ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ನಾತಖೇಡ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಅಭಿಯಾನದಲ್ಲಿ ಬ್ಯಾಂಕ್ ಅಧಿಕಾರಿಗಳು, ವಿವಿಧ ಕ್ಷೇತ್ರಗಳ ತಜ್ಞರು ಕೇಂದ್ರದ ಜನೋಪಯೋಗಿ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು. ಇದೇ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
झंडा फहरेगा तो विश्व एक विकसित भारत का गुणगान करता होगा।
ದೂರದರ್ಶನದೊಂದಿಗೆ ಫಲಾನುಭವಿ ಯಮನಪ್ಪ, ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ರೈತರಿಗೆ ವರದಾನವಾಗಿದೆ. ಕೇಂದ್ರದಿಂದ 4 ತಿಂಗಳಿಗೆ ತಲಾ 2,000 ರೂಪಾಯಿ ನೆರವು ದೊರೆಯುತ್ತಿದೆ ಎಂದು ತಿಳಿಸಿದರು.
ಕಿಸಾನ್ ಯೋಜನೆ ಅಡಿಯಲ್ಲಿ ಮೋದಿಜಿಯವರು 2-2 ಸಾವಿರ ರೂಪಾಯಿ ನಮ್ಮ ಅಕೌಂಟಕ್ಕೆ ಹಾಕ್ತಿದ್ದಾರೆ. ಆದ ಕಾರಣ ನಮಗೂ ಬೀಜ, ಬಿದಡಿ, ಗೊಬ್ಬರ ರೈತರಿಗೆ ದೊಡ್ಡ ಒಂದು ಅನುಕೂಲ ಆಗಿರುತ್ತದೆ.
ಯೋಜನೆ ಅಡಿಯಲ್ಲಿ ಸುಮಾರು ರೈತರಿಗೆ ಏನಪ್ಪಾ ಅಂತಂದ್ರೆ ಸಾಕಷ್ಟು ಅವರ ಒಂದು ಯೋಜನೆಯಿಂದ, ದೂರದೃಷ್ಟಿ ಯೋಜನೆಯಿಂದ ಪ್ರತಿ ತಿಂಗಳು, ಪ್ರತಿ 4 ತಿಂಗಳಿಗೊಮ್ಮೆ ರೈತರಿಗೆ ಒಂದು 2,000 ರೂಪಾಯಿ ನೀಡೋದಾಗಿರ್ಲಿ, ಮತ್ತು ಅದೇ ರೀತಿಯಾಗಿ ಇವಾಗ ತಾನೇ ಒಂದು PM Vishwakarma ಯೋಜನೆ ಅಡಿ ಅಂತೇಳಿ ಅದರಲ್ಲಿ ಹಲವಾರು ಕುಶಲಕರ್ಮಿಗಳಿಗೆ ಒಂದು ದೂರದೃಷ್ಟಿ ಆಲೋಚನೆಯಿಂದ ಪ್ರಧಾನಮಂತ್ರಿ narendra modi ಅವರು ಈಗಾಗಲೇ ಒಂದು ಅರ್ಜಿಯನ್ನು ಕರೆದಿದ್ದು, ಅದರಿಂದ ಇನ್ನಷ್ಟು ಒಂದು ಜನಗಳಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಅನುಕೂಲವಾಗುತ್ತದೆ ಅಂತೇಳಿ ನಾನು ಭಾವಿಸ್ತೇನೆ.
ಮತ್ತೋರ್ವ ಫಲಾನುಭವಿ ವೀರೇಶ್ ಪೂಜಾರಿ, ಅಟಲ್ ಪಿಂಚಣಿ ಯೋಜನೆಯಡಿ ನೋಂದಣಿ ಮಾಡಿಕೊಂಡಿದ್ದು ಜೀವನದ ಸಂಧ್ಯಾಕಾಲದಲ್ಲಿ ಆರ್ಥಿಕವಾಗಿ ಸಹಾಯವಾಗಲಿದೆ ಎಂದರು.
ವಿಮೆ ಇರುತ್ತದೆ ನಾಮಿನಿಗೆ. ಬಹಳಷ್ಟು ಜನರು ಇದರ
ಪ್ರಗತಿ ಕೃಷ್ಣ ಬ್ಯಾಂಕ್ ವ್ಯವಸ್ಥಾಪಕ ಹರಿಚರಣ್, ಪಿಎಂ ಜೀವನ್ ಜ್ಯೋತಿ, ಜೀವನ್ ಸುರಕ್ಷಾ, ಅಟಲ್ ಪಿಂಚಣಿ ಯೋಜನೆಗಳು ಜೀವನದ ಭದ್ರತೆಯ ಜೊತೆಗೆ ಸಾಮಾಜಿಕ ಭದ್ರತೆಯನ್ನು ಒದಗಿಸಲಿವೆ ಎಂದು ಮಾಹಿತಿ ನೀಡಿದರು.
ಏನಾದರೂ ಅಪಘಾತದಲ್ಲಿ ನಿಧನ ಹೊಂದಿದರೆ 2 ಲಕ್ಷವರೆಗೆ ಬೆನಿಫಿಷರಿಗೆ ಅಮೌಂಟ್ ಬರುತ್ತದೆ. ಇನ್ನೊಂದು ಅಟಲ್ ಪಿಂಚಣಿ ಯೋಜನೆ ಅಂತ ಹೇಳಿ, ಅದು ಕೂಡ 18ರಿಂದ 40 ವರ್ಷದೊಳಗಾಗಿ ನೋಂದಾಯಿಸಿಕೊಳ್ಳಬಹುದು. ಅದು 42 ರೂಪಾಯಿಯಿಂದ ಮೇಲ್ಪಟ್ಟು ಕಂತಿರುತ್ತದೆ. ಅದು 60 ವರ್ಷದ ನಂತರ ಅದು ಮಾಡಿಸಿದಂಥ ಬೆನಿಫಿಷರಿಗೆ ಕನಿಷ್ಠ 1,000ದಿಂದ ಗರಿಷ್ಠ 5,000ವರೆಗೆ ಪಿಂಚಣಿ ಬರುತ್ತದೆ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಪರಗೋಡು ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ವಿಡಿಯೋ ಪ್ರದರ್ಶನ ಸೇರಿ ವಿವಿಧ ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಬಲವರ್ಧನೆಗೊಳಿಸುತ್ತೇವೆ. ಮಾಹಿತಿ ತಿಳಿಸಿಕೊಟ್ಟಿರ್ತಕ್ಕಂಥ ಮಂಜುನಾಥ ರೆಡ್ಡಿ ಅವರಿಗೆ.
ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ, ಆದರೆ ನಾವು ಬೆನ್ನಟ್ಟಿ.
ಫ್ರೀ ಗ್ಯಾಸನ್ನು ಕೊಟ್ಟು ನಮ್ಗೆ 4 ವರ್ಷ ಆಯಿತು.
ದೂರದರ್ಶನದೊಂದಿಗೆ ಫಲಾನುಭವಿ ಶೋಭಾ, ಉಜ್ವಲ ಯೋಜನೆಯಡಿ ಸಬ್ಸಿಡಿ ದರದಲ್ಲಿ ಅಡುಗೆ ಅನಿಲ ಸಂಪರ್ಕ ಪಡೆದುಕೊಂಡಿದ್ದೇವೆ.
4 ವರ್ಷದಿಂದ ನಮ್ಮ ಸಬ್ಸಿಡಿನೂ ಸಿಗ್ತಾ ಇದೆ 910 ರೂಪಾಯಿ.
ಇದರಿಂದ ಸಮಯದ ಜೊತೆಗೆ ಹೊಗೆ ಮುಕ್ತ ಅಡುಗೆ ಸಾಧ್ಯವಾಗಿದೆ ಎಂದರು.
ಒಲೆಯನ್ನು ಊದಕ್ಕೂ ಅದು ಹೊಗೆ ಕಣ್ಣು ಉರಿ ಆಗ್ತಾ ಇತ್ತು. ಅದರಿಂದ ನಮಗೆ ಅಡುಗೆನೂ ಲೇಟ್ ಆಗ್ತಾ ಇತ್ತು. ಮಕ್ಕಳು ಸ್ಕೂಲ್ ಕಳ್ಸೋಕ್ಕೂ ಟೈಮ್ ಸರಿಗೆ ಆಗ್ತಾ ಇರಲಿಲ್ಲ.
ಆ ಸೌದೆನೂ ನಾವು ಹೋಗಿ ಎತ್ಕೊಂಬಂದು ಅದನ್ನು ಕಟ್ ಮಾಡಿಕೊಂಡು ಇದು ಮಾಡ್ಕೊಂಡು ನಮ್ಗೆ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ನಮಗೆ ಉಜ್ವಲ ಕಡೆಯಿಂದ LPG cylinder ಕೊಟ್ಟಾಗಿಂದ ನಮಗೆ ಫ್ರೀ ಕಲೆಕ್ಟ್ ಗ್ಯಾಸನ್ನು ಕೊಟ್ಟೋದ್ರಿಂದ ನಮಗೆ ಒಳ್ಳೆ ಅನುಕೂಲನೂ ಆಗೈತೆ.
ನಮಗೆ ಲೋನ್ ಕೊಟ್ಟವ್ರೆ.
ಮತ್ತೋರ್ವ ಫಲಾನುಭವಿ ಎಸ್ಎಂ ನಾಗರಾಜ, ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಮಗ್ಗದ ಘಟಕವನ್ನು ಆರಂಭಿಸಿದ್ದೇನೆ.
ಇದರಿಂದ ಮೊದಲು 2015 ನೇಕಾರ ಒಂದು ದಿನಾಚರಣೆ ಮಾಡಿದ್ರು. ನೇಕಾರ ಸ್ವನಿಧಿ ಯೋಜನೆ ಅಂತ ಸೆಂಟ್ರಲ್ ಗೌರ್ಮೆಂಟ್ ಅವರು ಇದು ಮಾಡಿದ್ರು.
ಯೋಜನೆಯಿಂದ ತಮ್ಮ ಗ್ರಾಮದಲ್ಲಿಯೇ ಸ್ವ ಉದ್ಯೋಗ ನಡೆಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಆವಾಗ ನಮಗೂ ಇದ್ರ ಬಗ್ಗೆ ಅರಿವು ಬಂತು. ಆವಾಗ ನಾವು ಬ್ಯಾಂಕ್ ಹತ್ರ ಹೋದಾಗ ಲೋನ್ ಇದ್ರ ಬಗ್ಗೆ ಹೇಳಿದಾಗ ಲೋನ್ ಕೊಟ್ಟರು. ಲೋನ್ ತೊಗೊಂಡು ನಾವು ಮರುಪಾವತಿ ಮಾಡಿ ಕ್ಲೀನಾಗಿ ಕಟ್ಕೊಂಡು ಹೋದೆ. ಮತ್ತೆ ಎರಡನೇ ಸಾರಿ ನಮ್ಮ ಮಿಸ್ಸಸ್ ಅವರ ಹೆಸರಿನಲ್ಲೂ ಕೊಟ್ಟರು. ಫಸ್ಟು 5 ಲಕ್ಷ ಕೊಟ್ಟಿದ್ದರು, ಅದು ಕ್ಲೀನಾಗಿ ಕಟ್ಕೊಂಡು ಹೋಗಿದ್ದೀನಿ. ಮತ್ತೆ ನೆಕ್ಸ್ಟು 4 ಲಕ್ಷ ಚಿಲ್ಲರೆ ಕೊಟ್ಟವ್ರೆ. ನಾವು ಕ್ಲೀನಾಗಿ ಕಟ್ಕೊಂಡು ಹೋಗ್ತಾಯಿದ್ವಿ.
ಸರ್, ನಾವು ಒಂದು ವರ್ಷದಿಂದ ಬ್ಯಾಂಕ್
ಫಲಾನುಭವಿ ಮಲ್ಲೇಶ್, ಅಟಲ್ ಪಿಂಚಣಿ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಂಡಿದ್ದೇನೆ. ಇದರಿಂದ ಕುಟುಂಬದ ಭದ್ರತೆಗೆ ನೆರವಾಗಲಿದೆ ಎಂದು ತಿಳಿಸಿದರು.
ಇವಾಗ 32 ಆಗಿದೆ. ಅದು 18ರಿಂದ 40 ವರ್ಷದ ಒಳಗಿನ ಎಲ್ಲ ಜನಗಳು ತಗೋಬಹುದು. ಅದು ನಮಗೆ ಫ್ಯೂಚರಲ್ಲಿ ಏನಾದರೂ ಜೀವನಕ್ಕೆ ತುಂಬ ಅನುಕೂಲವಾಗುತ್ತದೆ. ಅದು 60 ವರ್ಷ ಆದಮೇಲೆ ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗದಿರ ನಮಗೆ ಬದುಕುವುದಕ್ಕೆ ಅದೊಂದು ಮಾರ್ಗವಾಗಿರುತ್ತದೆ. ಕೇಂದ್ರ ಸರ್ಕಾರದ ಎಲ್ಲ ಹಲವಾರು ಯೋಜನೆಗಳು ನಮಗೆಲ್ಲ ಅನುಕೂಲವಾಗಿದೆ.
ಮೈಸೂರು ನಗರದ ಜಯನಗರದ ಬಳಿಯ ಚಿಕ್ಕಹಾದರನಹಳ್ಳಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಅಭಿಯಾನದಲ್ಲಿ ಬ್ಯಾಂಕ್ ಅಧಿಕಾರಿಗಳು ಭಾಗಿಯಾಗಿ ಕೇಂದ್ರದ ಯೋಜನೆಗಳ ಅನುಕೂಲ ಪಡೆಯುವ ಬಗ್ಗೆ ಅರಿವು ಮೂಡಿಸಿದರು. ಈ ವೇಳೆ ದೂರದರ್ಶನದೊಂದಿಗೆ ಫಲಾನುಭವಿ ಮುರಾರಿ, ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಬಟ್ಟೆ ವ್ಯಾಪಾರ ಆರಂಭಿಸಿದ್ದು ಸ್ವಾವಲಂಬಿ ಬದುಕು ರೂಪಿಸಿಕೊಂಡಿದ್ದೇನೆ ಎಂದರು.
15-20 ವರ್ಷದಿಂದನೂ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೇನೆ. ಅದರಿಂದ ಅನುಕೂಲ ಆಗಿದೆ ನನಗೆ. ಇನ್ನೊಬ್ರಿಗೂ ಬೇರೆಯವ್ರಿಗೂ ಅನುಕೂಲ ಆಗಲಿ ಅಂತ ಕೇಳ್ಕೊಳ್ತೇನೆ. ಇನ್ನೂ ಹೆಚ್ಚಿನ ಸಾಲ ನಮಗೂ ಬೇಕು, ಅಭಿವೃದ್ಧಿ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ.
ಫಲಾನುಭವಿ ಕೃಷ್ಣಾನಾಯಕ್, ಉಜ್ವಲ ಯೋಜನೆಯಡಿ ಸಬ್ಸಿಡಿ ದರದಲ್ಲಿ ಅನಿಲ ಸಂಪರ್ಕ ಪಡೆದಿದ್ದೇವೆ. ಸ್ವಚ್ಛತೆಯ ಜೊತೆಗೆ ಸಮಯ ಉಳಿತಾಯವಾಗಿದೆ ಎಂದು ತಿಳಿಸಿದರು.
ನಾವು ಮೊದಲು ಸೌದೆ ಒಲೆ ಇದೆಲ್ಲ ಮಾಡ್ತಾಯಿದ್ದೋ. ಇವಾಗ ಉಜ್ವಲ ಯೋಜನೆ ಗ್ಯಾಸು ತಗೊಂಡಿದ್ದೀವಿ. ಮೋದಿ ಫ್ರೀ ಗ್ಯಾಸ್ನಿಂದ ಕೊಟ್ಟಿದ್ದಾರೆ. ಈಗ ನಮ್ಗೆ ತುಂಬ ಸೌಲಭ್ಯವಾಗಿದೆ ನಮಗೆ.
ಚಂದ್ರಶೇಖರ್, ಪಿಎಂ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದಿದ್ದು ಸಣ್ಣ ವ್ಯಾಪಾರದಲ್ಲಿ ತೊಡಗಿದ್ದೇನೆ. ಇದರಿಂದ ಜೀವನ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
PM Svanidhi ಸಾಲ ತೊಗೊಂಡಿದ್ದೀನಿ ನಾನು. 5 ವರ್ಷದಿಂದ ಪೇಪರು ಹಾಲು ಹಾಕ್ತಾಯಿದ್ದೀವಿ, ಡೋರ್ ಸರ್ವಿಸ್ ಕೊಡ್ತಾಯಿದ್ದೀವಿ.
ಹಾಂ, ಬಂದು 7 ನಿಮಿಷ.
ಇನ್ನು ಬೇರೆಯವ್ರ ಹತ್ರ ಬಡ್ಡಿ ತೊಗೊಂಡ್ರೆ ಜಾಸ್ತಿ ಆಗುತ್ತೆ.